ನವೆಂಬರ್ ಹದಿನೆಂಟರ ರಾತ್ರಿ ಹೆಬ್ರಿಯ ಪೀತಬೈಲಿನಲ್ಲಿ ನಕ್ಸಲ್ ವಿಕ್ರಮ್ ಗೌಡನ ಎನ್ಕೌಂಟರ್ ನಡೆದಿತ್ತು. ಆದರೆ ಯಾರು ಈ ವಿಕ್ರಮ್ ಗೌಡ? ಇಲ್ಲಿದೆ ನೋಡಿ ಮಾಹಿತಿ. ಉಡುಪಿಯ ಹೆಬ್ರಿ ತಾಲೂಕಿನ ಕೂಡ್ಲು ಬಳಿ ಇರುವ ನಾಡ್ಪಾಲು ಗ್ರಾಮದ ನಿವಾಸಿ ಈ ವಿಕ್ರಮ್ ಗೌಡ. ನಾಲ್ಕನೇ ತರಗತಿ ಓದಿದ್ದ ವಿಕ್ರಮ್ ಗೌಡ ಅಲಿಯಾಸ್ ಶ್ರೀಕಾಂತ ಹೆಬ್ರಿಯಲ್ಲಿ ಹೋಟೆಲ್ನಲ್ಲಿ ಕೆಲ ಕಾಲ ಕೆಲಸ ಮಾಡಿದ್ದ. ಈತ ಕಾರ್ಮಿಕ ಸಂಘಟನೆಯ ಮೂಲಕ ನಕ್ಸಲ್ ಚಳುವಳಿಗೆ ಸೇರಿಕೊಂಡಿದ್ದ. ಬಳಿಕ ಕರ್ನಾಟಕ ಮಾತ್ರವಲ್ಲದೆ ಕೇರಳ, ತಮಿಳುನಾಡು ಭಾಗದಲ್ಲಿ ಸಕ್ರಿಯನಾಗಿ ಇದ್ದ. ಮೂರು ಬಾರಿ ಕರ್ನಾಟಕದ ಪೊಲೀಸರ ಕಾರ್ಯಾಚರಣೆಯಿಂದ ತಪ್ಪಿಸಿಕೊಂಡು ಪರಾರಿಯಾಗಿದ್ದ. ಸುಮಾರು ಇಪ್ಪತ್ತು ಪ್ರಕರಣಗಳಲ್ಲಿ the most wanted ಆಗಿದ್ದ ವಿಕ್ರಮ್ ಗೌಡ ಕಳೆದ ಇಪ್ಪತ್ತು ವರ್ಷಗಳಿಂದ ಕರ್ನಾಟಕದ ಪ್ರಮುಖ ನಕ್ಸಲ್ ನಾಯಕರಲ್ಲಿ ಒಬ್ಬನಾಗಿ ಗುರುತಿಸಿಕೊಂಡಿದ್ದ. ಈತನ ತಲೆಗೆ ಐದು ಲಕ್ಷ ರೂಪಾಯಿ ಇನಾಮು ಕೂಡ ಘೋಷಣೆಯಾಗಿತ್ತು. ಸಾಕೇತ್ ರಾಜನ್ ಕರ್ನಾಟಕದಲ್ಲಿ ನಕ್ಸಲ್ ಚಳುವಳಿ ನಾಯಕನಾಗಿದ್ದ. ಆ ವೇಳೆ ಆತನ ಜೊತೆಗೆ ನಕ್ಸಲ್ ಚಳುವಳಿ ಬಲಪಡಿಸುವಲ್ಲಿ ಕೆಲಸ ಮಾಡಿದ್ದ ಈತ. ಆಗ ನಕ್ಸಲ್ ಚಟುವಟಿಕೆ ಉತ್ತುಂಗದಲ್ಲಿತ್ತು. ಎರಡು ಸಾವಿರದ ಐದರ ಫೆಬ್ರವರಿ ಐದರಂದು ಮೆಣಸಿನ ಹಾಡ್ಯದಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ನಕ್ಸಲ್ ನಾಯಕ ಸಾಕೇತ್ ರಾಜನ್ ಕೂಡ ಹತ್ಯೆಯಾಗಿತ್ತು. ಆಗ ಅಲ್ಲಿಂದ ವಿಕ್ರಮ್ ಗೌಡ ಕೂಡ ಪರಿಯಾ ಪರಾರಿಯಾಗಿದ್ದ. ಅಷ್ಟೇ ಅಲ್ಲದೆ ದಕ್ಷಿಣ ಭಾರತದಲ್ಲಿ ನಕ್ಸಲ್ ಚ ಚಳುವಳಿಯ ನೇತೃತ್ವವನ್ನು ಕೂಡ ವಹಿಸಿಕೊಂಡಿದ್ದ. ನಾಯಕ ಸಾಕೇತ್ ರಾಜನ್ ಸಾವಿಗೆ ಪ್ರತೀಕಾರ ತೀರಿಸುವುದಾಗಿ ಹೇಳಿಕೊಂಡಿದ್ದ. ಆ ಸಂದರ್ಭದಲ್ಲಿ ಪೊಲೀಸರು ವಿಕ್ರಮ್ ಗೌಡನ ಮನೆಗೆ ಹೋಗಿ ವಿಚಾರಣೆ ಕೂಡ ನಡೆಸಿದ್ದರು. ಆಗ ವಿಕ್ರಮ್ ಗೌಡನ ತಾಯಿ ಗುಲಾಬಿ ಗೌ ಗುಲಾಬಿ ಮಗ ನಕ್ಸಲ್ ಚಳುವಳಿ ಪಾಲ್ಗೊಂಡಿದ್ದಾನೆಂದು ತಿಳಿದು ಕಣ್ಣೀರಾಗಿದ್ದರು. ಸಹೋದರ ಸುರೇಶ್ ಗೌಡ ಕೂಡ ಆ ಸಮಯದಲ್ಲಿ ಕಂಗಾಲಾಗಿದ್ದರು. ವಾಸ್ತವದಲ್ಲಿ ಸಾಕೇತ್ ರಾಜನ್ ಹತ್ಯೆ ಬಳಿಕ ಬಿ ಜಿ ಕೃಷ್ಣಮೂರ್ತಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೊಂದರ ತನಕ ನಕ್ಸಲ್ ಚಳುವಳಿಯ ನಾಯಕತ್ವ ವಹಿಸ್ಕೊ ವಹಿಸಿಕೊಂಡಿದ್ದ. ಬಳಿಕ ವಿಕ್ರಮ್ ಗೌಡ ನಕ್ಸಲ್ ಚಟುವಟಿಕೆಯ ನಾಯಕತ್ವ ವಹಿಸಿಕೊಂಡಿದ್ದ. ಕರಾವಳಿ ಭಾಗದಲ್ಲಿ ನಕ್ಸಲರ ನೇತ್ರಾವತಿ ದಳದ ಪ್ರಮುಖ ನಾಯಕನಾಗಿದ್ದ ವಿಕ್ರಮ್ ಗೌಡ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ವಿರೋಧಿ ಚಳುವಳಿಯ ಮುಂಚೂಣಿಯಲ್ಲಿದ್ದ. ಆಗಲೇ ನಕ್ಸಲ್ ಚಟುವಟಿಕೆಗೆ ಧುಮುಕಿದ್ದ. ಬಳಿಕ ನಕ್ಸಲ್ ಚಳುವಳಿಯಲ್ಲಿ ಸಕ್ರಿಯನಾದ. ಇದೇ ವೇಳೆ ಮಲೆನಾಡು ಭಾಗದಲ್ಲಿ ಮುಂಡಾಗರುಲತ ನೇತೃತ್ವ ಇನ್ನೊಂದು ತಂಡ ಕೂಡ ಸಕ್ರಿಯವಾಗಿತ್ತು.
ದಕ್ಷಿಣ ಭಾರತದಲ್ಲಿ ನಕ್ಸಲ್ ಸಂಘಟನೆಯ ಪ್ರಮುಖ ನಾಯಕತ್ವವನ್ನು ತಮಿಳುನಾಡು ಮೂಲದ ಕುಪ್ಪುಸ್ವಾಮಿ ಹೆಗಲ ಮೇಲಿದೆ. ವಿಕ್ರಮ್ ಗೌಡ ನಾಯಕತ್ವದ ಹೊಣೆಗಾರಿಕೆ ಕರ್ನಾಟಕದಲ್ಲಿ ಕರ್ನಾಟಕದ ಹೊಣೆಗಾರಿಕೆ ವಿಕ್ರಮ್ ಗೌಡನ ಮೇಲಿತ್ತು. ಕಾರ್ಮಿಕ ನಾಯಕನಾಗಿ ಗುರುತಿಸಿಕೊಂಡ ಬಳಿಕ ನಕ್ಸಲ್ ಚಳವಳಿಗೆ ಇಳಿದಿದ್ದ ಈ ವಿಕ್ರಮ್ ಗೌಡ ಮೂರು ಬಾರಿ ಕರ್ನಾಟಕ ಪೊಲೀಸರ ಎನ್ಕೌಂಟರ್ನಿಂದ ಪರಾರಿಯಾಗಿದ್ದ. ಎರಡು ಸಾವಿರದ ಹದಿನಾರರಲ್ಲಿ ಕೇರಳ ಪೊಲೀಸರಿಗೂ ಈತ ಚಳ್ಳೆಹಣ್ಣು ತಿನ್ನಿಸಿ ಪರಾರಿಯಾಗಿದ್ದ. ನಕ್ಸಲರನ್ನು ಮುಖ್ಯವಾಹಿನಿಗೆ ತರುವ ಸರ್ಕಾರದ ಯೋಜನೆಗೂ ವಿಕ್ರಮ್ ಗೌಡ ವಿರೋಧ ವ್ಯಕ್ತಪಡಿಸಿದ್ದ. ಇದೇ ಯೋಜನೆ ಜಾರಿಗೊಳಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಕ್ಕೆ ಗೌರಿ ಲಂಕೇಶ್ ವಿರುದ್ಧ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಿತ್ತಿ ಭಿತ್ತಿಪತ್ರಗಳನ್ನು ಕೂಡ ಹಂಚಿದ್ದ. ಇದಾದ ಬಳಿಕ ಗೌರಿ ಲಂಕೇಶ್ ಹತ್ಯೆ ನಡೆದಾಗ ಅದರ ಹಿಂದೆ ವಿಕ್ರಮ್ ಗೌಡ ಪಾತ್ರ ಇದೆ ಎಂಬ ಆರೋಪವೂ ಕೂಡ ಕೇಳಿಬಂದಿತ್ತು. ಕೇರಳದ ನೀಲಂಬೂರು ಅರಣ್ಯದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನಡೆದ ಗುಂಡಿನ ಚಕಮಕಿ ವೇಳೆ ಇಬ್ಬರು ನಕ್ಸಲರು ಹತರಾಗಿದ್ದರು. ಆಗ ವಿಕ್ರಮ್ ಗೌಡ ಅಲ್ಲಿಂದ ತಪ್ಪಿಸಿಕೊಂಡಿದ್ದ. ಕೇರಳದಲ್ಲಿ ನಕ್ಸಲ್ ಚಟುವಟಿಕೆಯನ್ನು ನಿಗ್ರಹಿಸುವ ಕೆಲಸ ಕೆಲಸ ತೀವ್ರಗೊಂಡ ಬಳಿಕ ವಿಕ್ರಮ್ ಗೌಡ ಕರ್ನಾಟಕಕ್ಕೆ ಬಂದಿದ್ದ. ಬಳಿಕ ತನ್ನ ಹುಟ್ಟೂರಿನ ಸುತ್ತಮುತ್ತ ಆತನ ಓಡಾಟ ಹೆಚ್ಚಾಗಿತ್ತು. ಇತ್ತೀಚೆಗೆ ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕಿನ ಕಬ್ಬಿನಾಲೆ ಸಮೀಪದ ನವೆಂಬರ್ ಹದಿನೆಂಟರಂದು ತಡರಾತ್ರಿ ನಕ್ಸಲ್ ನಿಗ್ರಹ ಪಡೆಯೊಂದಿಗೆ ಮುಖಾಮುಖಿ ಘರ್ಷಣೆಯಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಹತನಾಗಿದ್ದ. ಈತನ ಜತೆಗಿದ್ದ ಸಹಚರರು ಸ್ಥಳದಿಂದ ಪರಾರಿಯಾಗಿದ್ದು, ನಕ್ಸಲ್ ನಿಗ್ರಹ ಪಡೆ ಮತ್ತು ಅದರ ಅವರ ಪತ್ತೆಗಾಗಿ ಕೂಡ ಕೂಬಿಂಗ್ ಮುಂದುವರಿಸಿತ್ತು. ಪಶ್ಚಿಮ ಘಟ್ಟಕ್ಕೆ ಸಂಬಂಧಿಸಿ ಕಸ್ತೂರಿರಂಗನ್ ವರದಿ ಸಲ್ಲಿಕೆಯಾದ ಬಳಿಕ ಪ್ರತಿಭಟನೆಗಳು ಕೂಡ ವ್ಯಕ್ತವಾಗಿದ್ದವು. ಇದರ ಬೆನ್ನಿಗೆ ಕಳೆದ ಕೆಲವು ದಿನಗಳಿಂದ ಕರ್ನಾಟಕದ ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು ಭಾಗದಲ್ಲಿ ನಕ್ಸಲ್ ಚಟುವಟಿಕೆ ತೀವ್ರಗೊಂಡಿತ್ತು. ಕೇರಳದಲ್ಲಿ ನಕ್ಸಲ್ ಕೂಬಿಂಗ್ ಕಾರ್ಯಾಚರಣೆ ತೀವ್ರಗೊಂಡ ಹಿನ್ ಬಳಿಕ ನಕ್ಸಲರ ಒಂದು ಗುಂಪು ಕರ್ನಾಟಕದಲ್ಲಿ ಚಟ್ ಕರ್ನಾಟಕದಲ್ಲಿ ಚಟು ಚಟುವಟಿಕೆಯಲ್ಲಿ ತೊಡಗಿತ್ತು. ಬಳಿಕ ಕರ್ನಾಟ ಕರ್ನಾಟಕದಲ್ಲೂ ನಕ್ಸಲ್ ನಿಗ್ರಹ ಪಡೆ ತನ್ನ ಕಾರ್ಯಾಚರಣೆ ತೀವ್ರಗೊಳಿಸಿ ಪ್ರಮುಖ ನಕ್ಸಲ್ ನಾಯಕ ವಿಕ್ರಮ್ ಗೌಡವನ್ನು ಎನ್ಕೌಂಟರ್ ಮಾಡಿತ್ತು.
ಒಂದ್ಸರಿ ಬಿಡಿ. ಹ್ಮ್, ಬಿಡಿ.
ಮೋನೆ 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 ಅಂಚ ಅಂಚ ಹಾ ಸರಿ ಬಂತು ಸರಿ. ಅಂಚ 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 ಮೋನೆ ತೂವೊಡುಗೆತ್ತ ಮೋನೆ ತೂವಡೆ.